ನಮಸ್ಕಾರ ಗೌರವಾನ್ವಿತ ಗೃಹ ಮಂತ್ರಿಗಳು, ಕರ್ನಾಟಕ ಸರ್ಕಾರ. ಸ್ವಾಮಿ, ನಿಮ್ಮ ಪೊಲೀಸ್ನವ್ರು ಮಾಡಿರೋ ಕೆಲಸಕ್ಕೆ ಬದುಕಿದ್ದು ಸತ್ತೋಗ್ಬಿಟ್ಟಿದ್ದೀರಲ್ರಿ ಗೃಹ ಮಂತ್ರಿಗಳೇ. ಏನ್ರಿ ಏನ್ರಿ ಆ ದೋಷಾರೋಪ ಪಟ್ಟಿ ಬಸವನಗುಡಿ ಮಹಿಳಾ ಪೊಲೀಸ್ ಠಾಣೆ ಪೊಲೀಸ್ನವ್ರದ್ದು? ಬದುಕಿದವ್ರನ್ನ ತಗೊಂಡು ಸಾಯಿಸ್ತಾರಂತೆ, ಆ ಸತ್ತಿದ್ದವ್ರನ್ನ ಬದುಕಿಸ್ತಾರಂತೆ, ಹುಡ್ತಲೇ ಇರೋರ್ನ ಭೂಮಿಗೆ ತರ್ತಾರಂತೆ. ಅವೆಲ್ಲ ಮಾಡೋಕ್ಕೋಗಿ ಬದುಕಿದ್ದವ್ರನ್ನ ಸಾಯಿಸ್ಬಿಟ್ನಲ್ರಿ ಗೃಹ ಮಂತ್ರಿಗಳೇ. ಅವರಾಗಲೇ ಬಸವನಗುಡಿ ಮಹಿಳಾ ಪೊಲೀಸ್ ಸ್ಟೇಷನ್ ಅರ್ಧ ಸಾಯಿಸ್ಬಿಟ್ಟಿದ್ರು. ಈ ಬಸವನಗುಡಿ ಪೊಲೀಸ್ ಠಾಣೆಗೆ ಸಂಬಂಧಪಟ್ಟ ಹಿರಿಯ ಅಧಿಕಾರಿಗಳು ಪೂರ್ತಿ ಸಾಯಿಸ್ಬಿಟ್ಟಿದ್ದಾರೆ. ಏನು ಮಾಡೋದ್ರಿ ಗೃಹ ಮಂತ್ರಿಗಳೇ? ಆತ್ಮಗೀತ್ಮಾಗ ಏನಾದ್ರು ನಿಮ್ಮ ಹತ್ರ ಬಂದು ನ್ಯಾಯ ಕೇಳ್ಬೇಕೇನ್ರಿ? ಪಾಪ ನಮ್ಮ ಅತುಲ್ ಸುಭಾಷ್ ಸತ್ತೋದ್ನಲ್ಲ ಹಂಗೆ ಉತ್ತರ ಕೊಡ್ರಿ ಗೃಹ ಮಂತ್ರಿಗಳೇ. ಬೆಂಗಳೂರು ನಗರ ಪೊಲೀಸ್ ಆಯುಕ್ತರೇ, ಬದುಕಿದ್ದೋ ಸಾಯಿಸಿ ದೀಪ ಹಚ್ಬಿಟ್ಟಿದ್ದೀರಲ್ರಿ. ಉತ್ತರ ಕೊಡ್ರಿ, ಉತ್ತರ ಕೊಡ್ರಿ. ಆ ಪೊಲೀಸ್ ಕಮಿಷನರ್ ಸಾಹೇಬ್ರೆ, ಕರ್ನಾಟಕ ರಾಜ್ಯ ಡಿ ಜಿ ಪಿ ಸಾಹೇಬ್ರೆ, ಆ C C four double five six bar twenty three ದೋಷಾರೋಪ ಪಟ್ಟಿ ತರಿಸಿ ನೋಡಬೇಕು. ಏನ್ರಿ ಸಂಬಂಧ? ಆ ತನಿಖಾಧಿಕಾರಿ, ವಿಚಾರಣಾಧಿಕಾರಿ ಇಪ್ಪತ್ತೊಂಬತ್ತು ವರ್ಷದ ತಂಗಿಗೆ ಸಾಕ್ಷಿ ಹೇಳಕ್ಕೆ ಯಾರು ಇಲ್ಲ ಅಂತ ಇಪ್ಪತ್ತೇಳು ವರ್ಷದ ಅಣ್ಣನ ಹುಟ್ಟಿಸ್ಬಿಟ್ಟಿದ್ದಾರ್ರಿ. ಪಾಪ ಅವ್ರೇನೋ ಹುಟ್ಟಿಸ್ಕೊಂಡ್ಬಿಟ್ರು, ನಾನು ಬದುಕಿದ್ದಾಗಲೇ ಸಾಯಿಸ್ಬಿಟ್ರಲ್ಲ. ಉತ್ತರ ಕೊಡಿ, ತರಿಸಿ ನೋಡ್ತೀರಾ? ಇಲ್ಲ ನಿಮ್ಮ ಕಚೇರಿಗೆ ಹಿಂಗೆ ಏನಾದ್ರು ಎದ್ದು ಬರ್ಬೇಕಾ? ಉತ್ತರ ಕೊಡಿ.